ಹೇಳುವಂಥದ್ದು, ಯಾಕೆ ಕೇರಳದ ಒಂದು ಸಂಘಟನೆ ಇಲ್ಲಿ ಬಂದು ಪ್ರತಿಭಟನೆ ಮಾಡಬೇಕು, ಪ್ರೊಟೆಸ್ಟ್ ಮಾಡಬೇಕು, ಅವರಿಗೆ ಇಲ್ಲಿ ಏನು ಕಾರ್ಯ ಅಂತೇಳಿ ಪಬ್ಲಿಕ್ ಆಗಿ ಮಾತಾಡ್ತಾ ಇದ್ದಾರೆ. ನನ್ನ ಪ್ರೀತಿಯ ವೀಕ್ಷಕರೇ, ಯಾರು ತಪ್ಪು ಗ್ರಹಿಸಬೇಡಿ. ಇದೊಂದು ಕೇವಲ ಕೇರಳಕ್ಕೆ ಮಾತ್ರ ಸೀಮಿತವಾದಂತಹ ಒಂದು ಸಂಘಟನೆ ಅಲ್ಲ ಈ S K S S F. Samastha Kerala Sunni student federation ಎಂಬಂತಹ ಪೂರ್ಣ ವಿಸ್ತೃತ ರೂಪ ಬರುವಂತಹ ಈ ಒಂದು ಸಂಘಟನೆ ಹೆಸರಿನಲ್ಲಿ ಕೇರಳ ಎಂದು ಇದ್ದ ಮಾತ್ರಕ್ಕೆ ಇದು ಕೇರಳಕ್ಕೆ ಮಾತ್ರ ಸೀಮಿತವಾದಂತಹ ಒಂದು ಸಂಘಟನೆ ಅಲ್ಲ ಎಂಬುವಂಥದ್ದು ನಾವೆಲ್ಲರೂ ತಿಳಿಕೊಳ್ಬೇ ತಿಳಿದುಕೊಳ್ಬೇಕಾಗುತ್ತೆ. ಇನ್ನು ಅದು ಕೇವಲ ಕೇರಳಕ್ಕೆ ಮಾತ್ರ ಸೀಮಿತವಾದಂತಹ ಒಂದು ಸಂಘಟನೆ ಆದರೂ ಕೂಡ ಇಲ್ಲಿ ಬಂದು ಪ್ರತಿಭಟನೆ ಮಾಡಲಿಕ್ಕೆ ಅಥವಾ ಒಂದು ಅನ್ಯಾಯದ ವಿರುದ್ಧ ಹೋರಾಡುವಂತಹ ಒಂದು ಹಕ್ಕು ಅವರಿಗೆ ಇದೆ. ಅವರೇನು ಇಲ್ಲಿ ಬಂದು ಹೋರಾಡಬಾರ್ದು ಅಂತ ಏನೂ ಇಲ್ಲ. ಯಾರು ತಪ್ಪು ಗ್ರಹಿಸಬಾರ್ದು ಎಂಬ ಉದ್ದೇಶಕ್ಕೆ ಬೇಕಾಗಿ ಮಾತ್ರ ಈ ವಿಡಿಯೋದಲ್ಲಿ ನಾನು ಬಂದಿರುವಂಥದ್ದು. ಈ S K S S F ಅನ್ನುವಂಥದ್ದು ಕೇವಲ ಕೇರಳಕ್ಕೆ ಮಾತ್ರ ಸೀಮಿತವಾದಂಥ ಒಂದು ಸಂಘಟನೆಯಲ್ಲ. ಇದರಲ್ಲಿ ಕರ್ನಾಟಕದವರಿದ್ದಾರೆ, ಕೇರಳದವರಿದ್ದಾರೆ, ಅದೇ ರೀತಿ ದೇಶದ ವಿವಿಧ ಭಾಗಗಳಿಂದ ಬರುವಂತಹ ವ್ಯಕ್ತಿಗಳು ಇದ್ದಾರೆ. ಈಗ ವಿಷಯ ಏನಂದರೆ, ಯಾಕೆ ಇಂತಹ ಒಂದು ಸಂಘಟನೆಯನ್ನು ಮಾತ್ರ ನೀವು ಫೋಕಸ್ ಮಾಡ್ತೀರಿ ಅಂದರೆ, ಶಾಂತಿಗೆ ಬೇಕಾಗಿ, ಸೌಹಾರ್ದತೆಗೆ ಬೇಕಾಗಿ, ನ್ಯಾಯಕ್ಕೆ ಬೇಕಾಗಿ ಯಾವಾಗಲೂ ನಿರಂತರವಾಗಿ ಹೋರಾಟದಲ್ಲಿರುವಂತಹ ಒಂದು ಶಾಂತಿ ಪ್ರಿಯ ಸಂಘಟನೆಯನ್ನು ಯಾತಕ್ಕೆ ಬೇಕಾಗಿ ಇಲ್ಲದ ಸಲ್ಲದ ಆರೋಪಗಳನ್ನು ಹಾಕಿಕೊಂಡು ಅವರ ಬೆನ್ನ ಹಿಂದೆ ಯಾಕೆ ಹೋಗ್ತೀರಿ ಎಂಬುದಾಗಿದೆ ನನ್ನ ಪ್ರಶ್ನೆ. ನೋಡಿ, ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಎನ್ನುವಂತಹ ಈ ಒಂದು ಮಹಾ ಸಂಘಟನೆ ನೂರು ವರ್ಷಗಳಿಂದ ಈ ಒಂದು ಸಮಾಜದಲ್ಲಿ ಕಾರ್ಯಾಚರಿಸ್ತಾ ಇದೆ. ಇದೊಂದು ಉಲಮಾ ಒಕ್ಕೂಟ. ಬಹುಮಾನ್ಯ ವರಕ್ಕಲ್ ಮುಲ್ಲಕೋಯ ತಂಗಳರವರಿಂದ ಆರಂಭಗೊಂಡು ಮಹಾತ್ಮರಾದಂತಹ ಶಂಸುಲ್ ಉಲಮಾ ಕನ್ಯತ್ ಉಸ್ತಾದರ ಪಾವನ ನೇತೃತ್ವದಲ್ಲಿ ಬೆಳಗಿ ಬಂದಂತಹ ಸಮಸ್ತ ಇಂದು ಸೇದುಲ್ ಉಲಮಾ ಜಿಫ್ರಿ ಮುತ್ತುಕೋಯ ತಂಗಳರವರ ನಾಯಕತ್ವದಲ್ಲಿ ಇವರಾರಾಜಿಸ್ತಾ ಇರುವಾಗ ಈ ಒಂದು ಸಂಘಟನೆಯ ಚರಿತ್ರೆಯನ್ನೊಮ್ಮೆ ನಾವು ಬಿಡಿಸಿ ನೋಡುವುದಾದರೆ ವಿಸ್ಮಯದ ಸುರುಳಿಯೇ ಬಿಚ್ಚಿಬಿಡುತ್ತದೆ. ಕಾರಣ, ಈ ಒಂದು ಸಂಘಟನೆ ಮಾಡದ ಸಾಧನೆಗಳಿಲ್ಲ, ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ. ಸಾಮಾಜಿಕವಾಗಿ ನೋಡುವುದಾದರೆ ಅದರ ಪೋಷಕ ಸಂಘಟನೆಯಾಗಿದೆ ಎಸ್ ಕೆ ಎಸ್ ಎಫ್. ಈ S K S S F ಅನ್ನುವಂತಹ ಒಂದು ಸಂಘಟನೆ ಈ ಒಂದು ಕರ್ನಾಟಕದಲ್ಲಿ, ಕೇರಳದಲ್ಲಿ, ದೇಶದಾದ್ಯಂತ ಪ್ರಳಯ ಬಂದಾಗ, ಕೊರೋನಾ ಬಂದಾಗ, ಹೀಗೆ ಹಲವಾರು ಸನ್ನಿವೇಶಗಳು ಈ ಒಂದು ಸಮಾಜ ಬಹುದೊಡ್ಡ ಸಮಸ್ಯೆಗಳನ್ನು ಎದುರಿಸುತ್ತಿರುವಂತಹ ಸಂದರ್ಭದಲ್ಲಿ ಕೂಡ ಈ ಒಂದು ಸಮಸ್ತ ಅಥವಾ ಈ ಒಂದು ಎಸ್ ಕೆ ಎಸ್ ಎಫ್ ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವಾಗಿ ಚುಕ್ಕಾಣಿ ಹಿಡಿದಿದೆ.
ನೋಡಿ, ವಿಕಾಯ ಎಂಬಂತಹ ಒಂದು ನೀಲಪಡೆ, ಇದು ಕೊರೋನಾ ಬಂದಂತಹ ಸಂದರ್ಭದಲ್ಲಿ ಅದೆಷ್ಟೋ ಜೀವಗಳನ್ನು ರಕ್ಷಿಸಿದೆ. ಎಷ್ಟೋ ಜೀವಗಳು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಂದು ಭೇದ ಭಾವಗಳಿಲ್ಲದೆ, ಧರ್ಮ ಯಾವುದೇ ಆಗಿರಲಿ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು, ಒಂದೇ ತೋಟದ ಹೂವಿನಂತೆ ಪರಸ್ಪರ ಕೈ ಕೈ ಹಿಡಿದು ಆ ಒಂದಾಗಿ ಮುಂದೆ ಸಾಗೋಣ ಎಂಬಂತಹ ಧ್ಯೇಯ ವಾಕ್ಯಗಳೊಂದಿಗೆ ಕಾರ್ಯಾಚರಿಸುತ್ತಿರುವಂತಹ ಈ ಒಂದು ಸಂಘಟನೆ ಕೊರೋನಾ ಬಂದಂತಹ ಸಂದರ್ಭದಲ್ಲಿ ಕೂಡ ಹೆಣಗಳನ್ನು ಹೆಗಲ ಮೇಲೆ ಹೊತ್ತು ನಡೆದಂತಹ ಸಂಘಟನೆಯಾಗಿದೆ ಈ S K S F. ಈ ನೀಲ ಪಡೆ ವಿಕಾಯ ಎಂಬುವಂಥದ್ದು ಪ್ರಳಯ ಬಂದಂತಹ ಸಂದರ್ಭದಲ್ಲಿ ಅದೇನು ಹಿಂದುವಿನ ಮನೆಯಾಗಲಿ, ಕ್ರಿಶ್ಚಿಯನ್ನ ಮನೆಯಾಗಲಿ, ಮುಸ್ಲಿಮಿನ ಮನೆಯಾಗಲಿ, ಯಾವ ಮನೆಯಾದರೂ ಕೂಡ ಅದು ಯಾವುದೇ ಧರ್ಮವನ್ನು ಜಾತಿಯನ್ನು ಲೆಕ್ಕಿಸದೆ ಮನುಷ್ಯ ಎಂಬಂತಹ ಬೆಲೆ ಕೊಟ್ಟು ಆ ಮನೆಗೆ ಹೋಗಿ ಅವರಿಗೆ ಬೇಕಾದಂತಹ ಎಲ್ಲ ರೀತಿಯಂತಹ ಎಲ್ಲ ರೀತಿಯ ಸಹಾಯ ಸಹಕಾರಗಳನ್ನು ಮಾಡಿದಂತಹ ಸಂಘಟನೆಯಾಗಿದೆ ಈ S K S F. ನಿರಂತರವಾಗಿ ಸಮಾಜಕ್ಕೆ ಶಾಂತಿಗೆ ಬೇಕಾಗಿ, ನ್ಯಾಯಕ್ಕೆ ಬೇಕಾಗಿ, ಸಹಬಾಳ್ವೆಗೆ ಬೇಕಾಗಿ, ಸೌಹಾರ್ದತೆಗೆ ಬೇಕಾಗಿ ಶ್ರಮಿಸುತ್ತಿರುವಂತಹ ಈ S K S F Samastha Kerala Sunni student federation ಎಂಬಂತಹ ಈ ಒಂದು ಸಂಘಟನೆ ವಿಜ್ಞಾನ, ವಿನಯ, ಸೇವೆ ಎಂಬಂತಹ ಈ ಮೂರು ಧ್ಯೇಯ ವಾಕ್ಯದಡಿಯಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಸಂಘಟನೆಯಾಗಿದೆ ಎಸ್ ಕೆ ಎಸ್ ಎಫ್. ಯಾವತ್ತೂ ಕೂಡ ನೀವದನ್ನು ತಪ್ಪು ಗ್ರಹಿಕೆ ಮಾಡಿಕೊಳ್ಬೇಡಿ. ಸಮಾಜಕ್ಕೆ ರಾಂಗ್ ಮೆಸೇಜ್ ಅಥವಾ ತಪ್ಪು ಗ್ರಹಿಕೆಯ ಸಂದೇಶವನ್ನು ಯಾವತ್ತೂ ಕೂಡ ಕೊಡಲೇಬೇಡಿ. ನಿಜವಾಗಿ ನೀವು ಏನು ಮಾಡಬೇಕಂದ್ರೆ ಈ ಒಂದು ಸಂಘಟನೆಯ ಕುರಿತು, ಈ ಒಂದು ಸಂಘಟನೆ ಮಾತ್ರವಲ್ಲ, ನೀವು ಯಾವುದೇ ಒಂದು ವಿಷಯವನ್ನು ಮಾತನಾಡುವಾಗ ಕೂಡ ಅದರಲ್ಲಿ ಆಳವಾಗಿ ಚಿಂತಿಸಿ ಅದರ ವಿಷಯವನ್ನು ಪೂರ್ಣವಾಗಿ ಅರಿತು ನಂತರ ಮಾತ್ರ ಮಾತನಾಡಬೇಕು ಎಂಬಂತಹ ಪ್ರೀತಿಪೂರ್ವಕ ನಿಮ್ಮಲ್ಲಿ ಅಪೇಕ್ಷೆಯನ್ನು ಇಡ್ತಾ ಇದ್ದೀನಿ. ನೋಡಿ, ಸಮಸ್ತ ಕೇರಳ ಜಮಿಯತುಲ್ ಉಲಮಾ, ಅದೇ ರೀತಿ ಎಸ್ ಕೆ ಎಸ್ ಎಫ್ ಇವತ್ತು ಈ ಒಂದು ಸಮಾಜಕ್ಕೆ ಬೇಕಾಗಿ ಒಂದು ಒಳ್ಳೆಯ ಒಳಿತಿನ ಕಾರ್ಯವನ್ನು ಮಾಡುವಾಗ ಅದನ್ನು ಸಪೋರ್ಟ್ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯವಾಗದಿದ್ದರೆ ದಯವಿಟ್ಟು ಅದನ್ನು ವಿರೋಧಿಸಲಿಕ್ಕೆ ಹೋಗಬೇಡಿ. ನಿಮಗೆ ಸಾಧ್ಯವಾದರೆ ಸಪೋರ್ಟ್ ಮಾಡಿ, ಅಲ್ಲದಿದ್ದರೆ ಬಿಟ್ಟು ಬಿಡಿ ಅಷ್ಟೇ. ಯಾರಿಗೂ ಕೂಡ ಮನನೋಯಿಸುವಂತಹ ಮಾತನ್ನು ಆಡಬೇಡಿ. ಮೊನ್ನೆ ನಡೆದಂತಹ ಪ್ರತಿಭಟನೆಯಲ್ಲೂ ಕೂಡ ಎಲ್ಲಿ ಕೂಡ ಉದ್ರೇಕಕಾರಿ ಭಾಷಣವನ್ನು ಉದ್ರೇಕವಾಗಿ ಯಾರೂ ಕೂಡ ಮಾತನಾಡಲಿಲ್ಲ. ಉಗ್ರವಾದಿ ಭಾಷಣಗಳನ್ನು ಕೇಳಲಿಲ್ಲ, ದ್ವೇಷ ಹರಡುವ ಭಾಷಣಗಳನ್ನು ಕೇಳಲಿಲ್ಲ. ನೀವು ಎಲ್ಲಿ ಯಾವ ಭಾಷಣವನ್ನು ಕೇಳಿ ಹೇಳ್ತಿದ್ದೀರಾ ಅಂತ ಹೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ಏನೇ ಆಗಿರಲಿ, ನಮಗೆ ಒಳ್ಳೆಯದನ್ನು ಮಾತ್ರ ಸಮಾಜಕ್ಕೆ ಮೆಸೇಜ್ ಕೊಡಲಿಕ್ಕೆ ದೇವರು ಅನುಗ್ರಹಿಸಲಿ.